ಕಾಂಗ್ರೆಸ್ನವರಿಗೆ ತಿರುಗೇಟು ಕೊಡೋದಿಕ್ಕೆ ಬಿಜೆಪಿಗರು ಪಿಕ್ ಪಾಕೆಟ್ನ ಜಾಹೀರಾತನ್ನ ತೋರಿಸಿದ್ರು. ಇನ್ನು ಈ ಪಿಕ್ ಪಾಕೆಟ್ ಜಾಹೀರಾತನ್ನ ಕೊಟ್ಟ ತಕ್ಷಣ ಸಾಕಷ್ಟು ಜನ ಕಾಂಗ್ರೆಸ್ಸಿಗರು ಅದಕ್ಕೆ ಪ್ರತಿಕ್ರಿಯೆ ಸಹ ನೀಡಿದ್ದಾರೆ. ಇನ್ನು ಆ ಸಾಲಿನಲ್ಲಿ ಇದೀಗ ಸಚಿವ RB Timmapur ಅವರು ಸೇರ್ಕೊಂಡಿದ್ದಾರೆ. ಬಿಜೆಪಿಗರು ತಾವು ಮಾಡಿದ ಕೆಲಸವನ್ನ ನಾವು ಹೀಗೆ ಮಾಡಿದ್ದೀವಿ ಅಂತ ತೋರಿಸ್ಕೊಳ್ಳೋ ಜಾಹೀರಾತು ಕೊಟ್ಟಿದ್ದಾರೆ ಅಂತ ಅವ್ರಿಗೆ ವಾಪಸ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಆ ಜಾಹೀರಾತಿನ ಮೂಲಕ ಅವರು ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ ಅಂತ RB Timmapur ಅವರು ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ. ಬನಹಟ್ಟಿಯಲ್ಲಿ ಸುದ್ದಿಗಾರರ ಜೊತೆಗೆ ಮಾತನಾಡಿದಂತಹ ಅವರು, ಗೋಮಾಂಸಕ್ಕೆ ವಿರೋಧಿಸ್ತಾ ಇರುವ ಬಿಜೆಪಿಗರು ತಾಕತ್ತಿದ್ರೆ ಕಸಾಯಿ ಖಾನೆಯನ್ನ ಬಂದ್ ಮಾಡಿಸ್ಲಿ. ಇಡೀ ಜಗತ್ತಿನಲ್ಲಿಯೇ ನಮ್ಮ ದೇಶ ಗೋಮಾಂಸದಲ್ಲಿ 2ನೇ ಸ್ಥಾನದಲ್ಲಿದೆ. ಇದು ದೇಶಭಕ್ತಿ, ಧರ್ಮ, ಸಂಸ್ಕೃತಿಯ ಸಂಕೇತವೇ ಎಂದು ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ನಾಯಕರುಗಳೇ ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳನ್ನ ಮದುವೆಯಾಗಿದ್ದಾರೆ, ಇದಕ್ಕೆ ಲವ್ ಜಿಹಾದ್ ಅನ್ನೋದಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ವಿನಾಕಾರಣ ಚುನಾವಣೆ ಸಂದರ್ಭ ಬಂದ್ರೆ ಲವ್ ಜಿಹಾದ್, ಕೋಮು ದ್ವೇಷಗಳಂತಹ ಕಪಟತನವನ್ನ ಎಳೆದು ತರುವಲ್ಲಿ ಬಿಜೆಪಿಗರು ನಿಸ್ಸೀಮರು ಅಂತ ತಿಮ್ಮಾಪುರ್ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಸಿಂದಗಿಯಲ್ಲಿ ಪಾಕ್ ಧ್ವಜ ಹಾರಿಸಿತು, ಮಣಿಪುರದಲ್ಲಿ ಬೆತ್ತಲೆ ಮೆರವಣಿಗೆ ಪ್ರಕರಣದ ಬಗ್ಗೆ ಮಾತನಾಡಿದ ಬಿಜೆಪಿ ಈಗ ಮಹಿಳೆಯರ ಪರ ಮೊಸಳೆ ಕಣ್ಣೀರು ಸುರಿಸ್ತಾ ಇದೆ ಅಂತ ಎಲ್ರಿಗೂ ಗೊತ್ತಿದೆ ಅಂದರು. ಮಹಿಳೆಗೆ ಸೂಕ್ತ ಸ್ಥಾನಮಾನ ಒದಗಿಸುವಲ್ಲಿ ವೈಫಲ್ಯ ಕಂಡಿದ್ದು ಚುನಾವಣಾ ಬಂದಾಗ ಮಾತ್ರ ಮಹಿಳೆಯರ ಪರ ಹೇಳಿಕೆಗಳನ್ನ ನೀಡೋದು ಬಿಜೆಪಿಗರ ಚಾಳಿ ಆಗ್ಬಿಟ್ಟಿದೆ ಅಂತ ತಿಮ್ಮಾಪುರ ಕುಟುಕಿದ್ರು. ಬಾಗಲಕೋಟೆ ಕೈ ಬಲಪಡಿಸಲು ಮತದಾರರು ಸಜ್ಜು. ಇನ್ನು ಬಾಗಲಕೋಟೆ ಚುನಾವಣೆಯ ಬಗ್ಗೆ ಅಂದ್ರೆ ಕ್ಷೇತ್ರದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ರವರ ಬಗ್ಗೆ ಮಾತನಾಡಿದಂತಹ ಅವರು 1 ಲಕ್ಷಕ್ಕೂ ಅಧಿಕ ಮತಗಳ ಗೆಲುವನ್ನ ಕಾಂಗ್ರೆಸ್ ಸಾಧಿಸಲಿದೆ ಎಂದು ಅವರು ಹೇಳಿದ್ದಾರೆ. ಸಚಿವ ಶಿವಾನಂದ್ ಪಾಟೀಲ್ರು ಎಲ್ಲೆಡೆ ಪರಿಚಿತರೆ, ಜಿಲ್ಲೆಗೆ ಅವರು ಹೊಸಬರೇನಲ್ಲ, ಸಾಕಷ್ಟು ಕಾರ್ಯಗಳನ್ನ ಮಾಡಿದ್ದಾರೆ. ಇದೀಗ ಸಂಯುಕ್ತ ಕೂಡ ಅನುಭವಿ ರಾಜಕಾರಣಿಯಾಗಿದ್ದು ಮೃದು ಸ್ವಭಾವದ ಮಹಿಳೆಯಾಗಿದ್ದಾರೆ ಎಂದು ತಿಮ್ಮಾಪುರ ಹೇಳಿದರು. ಇನ್ನು ಕುಡಚಿ ಬಾಗಲಕೋಟೆ ಜಿಲ್ಲೆಗೆ ಕಂಟಕವಾಗಿದೆ. ವರ್ಷಕ್ಕೆ ಕೇವಲ 10 ಕಿಲೋಮೀಟರ್ನಷ್ಟಾದ್ರೂ ಕಾಮಗಾರಿ ನಡೆಸಬೇಕಿತ್ತಲ್ವಾ ಅಂತ ತಿಮ್ಮಾಪುರ ಪ್ರಶ್ನೆಯನ್ನ ಮಾಡಿದ್ದಾರೆ. 4 ಬಾರಿ ಸಂಸದರಾಗಿ ಯಾವುದೇ ಕಾರ್ಯ ಮಾಡಿಸದೆ ಜಿಲ್ಲೆಯ ಹಿನ್ನಡೆಗೆ ಕಾರಣವಾಗಿದ್ದಾರೆ ಎಂದು ಸಂಸದ ಗದ್ದಿಗೌಡರ್ ವಿರುದ್ಧ ತಿಮ್ಮಾಪುರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. 50 ಅಡಿ ಎತ್ತರದ ಕಂಬವನ್ನ ಹಾಗೆ ಸಾಮಾನ್ಯವಾಗಿ ಹತ್ತೋದು ಬಹಳ ಕಷ್ಟ. ಆದ್ರೆ ಅದ್ರ ಮೇಲೆ ಒಂದು ಬಕೆಟ್ನಷ್ಟು ಬೆಣ್ಣೆ, ಒಂದು ಬಕೆಟ್ನಷ್ಟು ಗ್ರೀಸ್ನಿಂದ ಕಂಬವನ್ನ ಬಳದಿಟ್ರೆ ಯಾವ ರೀತಿ ಇರುತ್ತೆ ಯೋಚನೆ ಮಾಡಿ. ಹೌದು, ಇದೇ ರೀತಿ ಆ ಒಂದು ಕಂಬವನ್ನ ಹತ್ತುವಂತಹ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಇದನ್ನ ಒಂದು ರೀತಿ ಹಳ್ಳಿ ಸೊಗಡಿನ ಆಟ ಅಂತಾನೆ ಹೇಳ್ಬಹುದು. ಇದರಿಂದ ಸಲೀಸಾಗಿ ಹತ್ತೋದಕ್ಕಂತೂ ಸಾಧ್ಯವಾಗೋದೇ ಇಲ್ಲ. ಹೀಗಾಗಿ ನಂತರ ಇದನ್ನ ಏರೋದಕ್ಕೆ 50 ಜನ ಸಾಧಕರ ತಂಡವೊಂದು ಸಜ್ಜಾಗಿ ಕಂಬ ಹತ್ತಿದವರ ಮೇಲೆ ಮೊಸರು, ಹಾಲು, ತುಪ್ಪ ಹಾಗೂ ಟ್ಯಾಂಕರ್ಗಳಿಂದ ನೀರನ್ನು ಸಹ ಚೆಲ್ಲಲಾಗುತ್ತೆ. ಇದೆಲ್ಲದರ ಮಧ್ಯೆ ಕಂಬವನ್ನ ಏರುವುದು ಒಂದು ಸಾಹಸವೇ ಸರಿ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ navalagi ಗ್ರಾಮದಲ್ಲಿ ಮಂಗಳವಾರ ಸಂಜೆ ಹನುಮ ಜಯಂತಿಯನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನ ಜರುಗಿಸಲಾಗಿತ್ತು. ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಅಭಿಮಾನಿಗಳು, ಭಕ್ತರು ಆಗಮಿಸಿ ಈ ಗ್ರಾಮೀಣ ಕ್ರೀಡೆಯನ್ನ ನೋಡಿದ್ರು, ಕಣ್ತುಂಬಿಕೊಂಡ್ರು. ಹಳಬರು, ಕುರುಬರು, ಮುಸ್ಲಿಂ ಸಮುದಾಯದವರು ಹಾಲುಗಂಬವನ್ನ ಏರುವ ಸಂಪ್ರದಾಯ ಇಲ್ಲಿದೆ. ಅದರಂತೆ ರೆಡ್ಡಿ ಮತ್ತು ಕ್ಷತ್ರಿಯ ಸಮುದಾಯದವರು ಈ ನಿರ್ಣಾಯಕರಾಗಿರ್ತಾರೆ, ಈ ಆಟದ ನಿರ್ಣಾಯಕರಾಗಿರ್ತಾರೆ. ಗ್ರಾಮೀಣ ಕ್ರೀಡೆಗಳಿಗೆ ಇಂತಹ ಕಾರ್ಯಕ್ರಮಗಳು ಮತ್ತಷ್ಟು ಉತ್ತೇಜನ ನೀಡುವಲ್ಲಿ ಸಾಕಾರವಾಗುತ್ತೆ. ಸಾವಿರಾರು ಜನರನ್ನ ರಂಜಿಸಲು ಇದು ಕಾರಣವಾಯಿತು. ಇನ್ನು ಮಲ್ಲಪ್ಪ ವಾಲಿ, ಸುಭಾಷ್ ಕಂಪು, ಸಂಗಣ್ಣಹಳ್ಳಿ, ಹನುಮಂತ್ ಕಾಂಟಿ, ಹನುಮಂತ್ ಮಗ್ದುಮ್ ಸೇರಿದಂತೆ ಇನ್ನು ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಗ್ರಾಮೀಣ ಮೂಲ ಪರಂಪರೆಯನ್ನ ಉಳಿಸಿ ಬೆಳೆಸೋ ಉದ್ದೇಶದಿಂದ ಇಂತಹ ಕಾರ್ಯಕ್ರಮಗಳನ್ನ ಆಗಾಗ ಆಯೋಜನೆ ಮಾಡಲಾಗ್ತಾ ಇರತ್ತೆ. ಇಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನ ಜಾತ್ಯತೀತವಾಗಿ ಎಲ್ಲ ಸಮುದಾಯದವರು ವಿಜೃಂಭಣೆಯಿಂದ ಜರುಗಿಸ್ತಾರೆ.